ದಂಪತಿಗಳ ನಡುವೆ ಅನ್ಯೋನ್ಯತೆ ಇರಲು ಹೀಗೆ ಮಾಡಿ. ಮದುವೆ ಎಂದರೆ ಸಹಜೀವನ, ಪರಸ್ಪರ ಮಾಡಿಕೊಳ್ಳುವಿಕೆ, ಪ್ರೇಮ, ನಂಬಿಕೆ ಇವರ ಜೊತೆಗೆ ಅನುಸರಿಸಿಕೊಂಡು ಹೋಗುವುದು. ಅದನ್ನು ಚೆನ್ನಾಗಿ ತಿಳಿದುಕೊಂಡು ಬಿಟ್ಟರೆ ಅದೊಂದು ಅಪೂರ್ವವಾದ ಬಂಧನವಾಗುತ್ತದೆ. ಮದುವೆಗೆ ಮೊದಲು ಹುಡುಗ ಅಥವಾ ಹುಡುಗಿ ತಾನು ಮದುವೆಯಾಗುವವನು ಹೀಗಿರಬೇಕು, ಹಾಗಿರಬೇಕು ಎಂದು ಕನಸು ಕಾಣುತ್ತಾರೆ. ಇಷ್ಟವಾದವರನ್ನೇ ವಿವಾಹವಾಗುತ್ತಾರೆ. ನಂತರ ಏನಾದರೂ ಸಣ್ಣ ಸಮಸ್ಯೆ ಬಂದರೂ ಜಗಳವಾಡುತ್ತಾರೆ. ಅನುಸರಿಸಿಕೊಂಡು ಹೋಗಲು ತಿಳಿಯದೆ ನಾನೆಂದರೆ ನಾನು ಎಂದು ಶುರುವಾಗುತ್ತದೆ. ಇಂತಹ ಸಮಸ್ಯೆ ಬಾರದೇ ಇರಬೇಕೆಂದರೆ ಇಬ್ಬರು ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ತಮ್ಮ ತಮ್ಮಲ್ಲಿ ಇರುವ ಲೋಪದೋಷಗಳನ್ನು ತಿಳಿದುಕೊಳ್ಳಬೇಕು. ಅವು ನಿಮಗೆ ತೊಂದರೆ ಕೊಡುವುದಿಲ್ಲ ಎಂದಾಗ ನೋಡಿಯೂ ನೋಡದಂತೆ ಇದ್ದು ಬಿಡುವುದು ಉತ್ತಮವಾದ ಮಾರ್ಗವಾಗಿದೆ. ಎಲ್ಲರಲ್ಲೂ ಏನಾದರೂ ಲೋಪ ದೋಷ ಇದ್ದೇ ಇರುತ್ತದೆ. ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮಗೆ ಸಿಗದೇ ಹೋಗಬಹುದು. ಮದುವೆಯಾದ ಮೇಲೆ ಇದರ ಬಗ್ಗೆ ಯೋಚಿಸಬಾರದು. ಎದುರಿನವರ ತಪ್ಪುಗಳನ್ನು, ಲೋಪದೋಷಗಳನ್ನು ಭೂತ ಕನ್ನಡಿಯಲ್ಲಿ ನೋಡಬಾರದು. ಅವರ ಲೋಪದೋಷಗಳನ್ನು ಸ್ನೇಹಿತರ ಮುಂದೆ, ಬಂಧು ಬಾಂಧವರ ಮುಂದೆ ಹೇಳಬಾರದು. ನೀವಿಬ್ಬರೇ ಇದ್ದಾಗ ಅವನ್ನು ಪರಸ್ಪರ ಹೇಳಿಕೊಂಡು ಅದನ್ನು ತಿದ್ದಿಕೊಳ್ಳುವ ಪ್ರಯತ್ನವನ್ನು ಮಾಡಬೇಕು. ಅವರ ಒಳ್ಳೆಯತನವನ್ನು ಎತ್ತಿ ತೋರಿಸಿ. ಆಗ ಎದುರಿನವರು ತಮ್ಮ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳುತ್ತಾರೆ, ಲೋಪದೋಷಗಳನ್ನು ತಿದ್ದಿಕೊಳ್ಳುತ್ತಾರೆ. ಮದುವೆಗೆ ಮೊದಲು ನಿಮ್ಮ ವ್ಯಕ್ತಿತ್ವ ಹೇಗಿತ್ತೋ ಮದುವೆಯ ನಂತರವೂ ಹಾಗೆಯೇ ಇದ್ದರೆ ಒಳ್ಳೆಯದು. ಬೇರೆಯವರನ್ನು ಮೆಚ್ಚಿಸಲು ಅದನ್ನು ಬದಲಾಯಿಸಿಕೊಂಡರೆ ನಿಮಗೆ ತೊಂದರೆ. ಇಬ್ಬರೂ ಚರ್ಚಿಸಿ ಒಂದು ಅಭಿಪ್ರಾಯಕ್ಕೆ ಬರಬೇಕು. ಸ್ವಲ್ಪ ವಿಶಾಲ ಮನಸ್ಸಿನಿಂದ ಯೋಚಿಸುವುದನ್ನು ಕಲಿತುಕೊಳ್ಳಿ.
ಹಾಗೆಯೇ ಎದುರಿನವರ ಲೋಪದೋಷಗಳನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ಅಭಿಪ್ರಾಯ ಭೇದಗಳನ್ನು ಸರಿಪಡಿಸಿಕೊಳ್ಳಲು ಕಲಿಯಿರಿ. ಬೇರೆಯವರ ಮೇಲೆ ನಿಮ್ಮ ಅಭಿಪ್ರಾಯಗಳನ್ನು ಹೇರಬೇಡಿ. ಹಾಗಾದಾಗ ಮಾತ್ರ ಇಬ್ಬರಲ್ಲೂ ಪ್ರೀತಿ ವಿಶ್ವಾಸ ಮೂಡಲು ಸಾಧ್ಯ. ಕುಟುಂಬದಲ್ಲಿ ಸಾಮರಸ್ಯ ಉಂಟಾಗುತ್ತದೆ. ಹೀಗೆ ಮಾಡುವುದರಿಂದ ಪತಿ ಪತ್ನಿ ಇಬ್ಬರೂ ಸಹ ಯಾವಾಗಲೂ ಅನ್ಯೋನ್ಯವಾಗಿರಬಹುದು. ಧನ್ಯವಾದಗಳು.